ನಮಸ್ತೆ, ನನ್ನ ಹೆಸರು ಭಾಗ್ಯ ಅಂತ, ಕನ್ಲಿ ಗ್ರಾಮದವರು ನಾವು. ವಿ ಎಲ್ ಎಫ್ ಸಂಸ್ಥೆಯಿಂದ ನಮಗೆ ಒಂದು ಸುಮಾರು ಮೂರು ತಿಂಗಳಿಂದ ಇದನ್ನ ಶಿಕ್ಷಣ ಚಾವಡಿ ಅಂತ ಅಂದ್ಬಿಟ್ಟು ಒಂದು ಸಭೆ ಇಟ್ಟಿದ್ರು. ಆ ಸಭೆಗೆ ನಾನು ಹೋಗಿದ್ದೆ. ಆ ಸಭೆಯಲ್ಲಿ ಮಕ್ಳುಗಳನ್ನ ಯಾವ ಥರ ಓದಿಸ್ಬೇಕು ಮತ್ತು ಪೇರೆಂಟ್ಸು ಕೇರ್ ಯಾವ ಥರ ತೊಗೋಬೇಕು, ಮಕ್ಳುಗಳು ನೆಲದಲ್ಲಿ ಕೂತ್ಕೊಂಡು ಹೋದಾಗ ಯಾವ ಥರ ರಿಸಲ್ಟ್ ಬರುತ್ತೆ, ಮತ್ತು ಟೇಬಲ್ ಮೇಲೆ ಕೂತ್ಕೊಂಡು ಹೋದಾಗ ಅವ್ರಿಗೊಂಥರ ಫೀಲು ಚೆನ್ನಾಗಿರುತ್ತೆ. ಅದನ್ನ ಎರಡನ್ನೂ ಕಂಪೇರ್ ಮಾಡಿದಾಗ ನಮ್ಮ ಮನೇಲಿ ನನ್ನ ಮಗಳು ಕೆಳಗಡೆ ಓದ್ತಾ ಇದ್ಲು. ಕೆಳಗಡೆ ಓದ್ತಿದ್ಲು ಅಂತ ಅನ್ನೋದಕ್ಕಿಂತ ಆ ಸಂಸ್ಥೆಯವ್ರು ಬಂದು ಹೇಳ್ದಾಗಿಂದ ನನಗೆ ಅವತ್ತೇ ರೆಡಿ ಮಾಡಿದೆ. ಟೇಬಲ್ ಹಾಕ್ಸಿ ಓದಿದ್ರೆ ಮಕ್ಳುಗಳಿಗೆ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರುತ್ತೆ ಮತ್ತು ಓದೋ ಇಂಟ್ರೆಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಅವತ್ತೇ ಸಭೆ ಮೀಟಿಂಗ್ ಮುಗಿದ ತಕ್ಷಣವೇ ಆ ಕ್ಷಣನೇ ತೊಗೊಬಂದು ನನ್ನ ಮಗಳಿಗೆ ಅರೇಂಜ್ ಮಾಡಿಕೊಟ್ಟೆ. ಆವಾಗ ಅವಳು ಮಂತ್ಲಿ ಟೆಸ್ಟಲ್ಲಿ ಸ್ವಲ್ಪ ವೀಕ್ ಇದ್ಲು ಅಂತ ಅಂದ್ಬಿಟ್ಟು ಸ್ಕೂಲಲ್ಲಿ ಟೀಚರ್ಗಳು ಹೇಳ್ತಾಯಿದ್ರು, ಸ್ವಲ್ಪ ಇದರಲ್ಲಿ ಟೇಕಪ್ ಆಗಬೇಕು ಬಗ್ಗೆ ಸ್ವಲ್ಪ ಪ್ರಿಪೇರ್ ಮಾಡಿ ಅಂತ ಹೇಳ್ತಿದ್ರು ಪೋಷಕರು ಮೀಟಿಂಗ್ ಕರೆದಾಗ. ಆಮೇಲೆ ನಾನು ಈ ಟೇಬಲ್ ಮೇಲೆ ಕೂರಿಸಿ ಓದಿದಾಗ ರಿಸಲ್ಟು ಚೆನ್ನಾಗಿ ಬಂತು. ಅವಳಿಗೇನೆ ಗುಡ್ಗಳು ಮತ್ತು ವಿ ವಿ ಗುಡ್ಗಳು ಈ ಥರ ಬಂತು. ನಂಗೆ ಖುಷಿ ಆಯಿತು. ಅದೇ ಥರ ಬೇರೆಯವ್ರಿಗೂ ನಾನು ಮಾಹಿತಿ ಕೊಟ್ಟೆ, ಈ ಥರ ಶಿಕ್ಷಣ ಚಾವಡಿ ಸಂಸ್ಥೆ ವಿ ಎಲ್ ಎಫ್ ಸಂಸ್ಥೆಯಿಂದ ಈ ಥರ ನನ್ನ ಮಗಳಿಗೆ ಬಂದು ಮಾಹಿತಿ ಕೊಟ್ಟ ತಕ್ಷಣ ನಾನು ಅರೇಂಜ್ ಮಾಡಿಕೊಟ್ಟೆ ಟೇಬಲ್ನ. ಅದನ್ನು ಫೋಟೋ ಕೂಡ ತೆಗೆದು ಕಳಿಸ್ದೆ, ಬಿಫೋರು ಆಫ್ಟರ್ನ ಎಲ್ಲನೂ. ಮತ್ತು ಅವರು ಶೇರ್ ಮಾಡ್ಕೊಂಡಿದ್ರು ಗ್ರೂಪ್ಗಳಿಗೆಲ್ಲ. ನನಗೆ ತುಂಬ ಖುಷಿ ಆಯಿತು. ಮತ್ತು ಇದೇ ಫಸ್ಟ್ ಟೈಮು ಈ ಥರ ಮಾಡಿದ್ದು ಸಾರ್ಥಕ ಆಯಿತು ಊರಲ್ಲಿ. ಯಾಕೆಂದರೆ ಅವತ್ತಿನ ದಿನವೇ ಈ ಟೇಬಲ್ನ ವ್ಯವಸ್ಥೆ ಮಾಡಿದ್ದಾರೆ ಅಂತ ಸಂಸ್ಥೆಯವರು ಕೂಡ ನನಗೆ ಮಾಹಿತಿ ಕೊಟ್ಟರು. ಮತ್ತು ಈ ಸಂಸ್ಥೆಯಿಂದ ನಮ್ಮ ಮನೆಗೆ ಬಂದು ವಿಸಿಟ್ ಕೊಡ್ತೀವಿ ಅಂತ ಹೇಳಿದರು. ಇನ್ನೂ ಬಂದಿಲ್ಲ ಅಂತ ಅನ್ಕೋತಿದ್ದೆ. ಸದ್ ಇವತ್ತು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಒಳ್ಳೆ ರಿಸಲ್ಟ್ ಹೇಳಿದ್ದಾರೆ. ಮತ್ತು ನನಗೊಂದು ಡ್ರೀಮ್ ಇತ್ತು, ನಾನು ಓದ್ತಿರ್ಬೇಕಾದ್ರೆ ಈ ಥರ ಟೇಬಲಲ್ಲಿ ಓದಬೇಕು ಅನ್ನೋ ಡ್ರೀಮು ತುಂಬ ವರ್ಷ, ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇತ್ತು. ಆದರೆ ನಾವು ತುಂಬ ಬಡವರಾಗಿರೋದ್ರಿಂದ ಅವಾಗ ಅಷ್ಟೊಂದು ಟೇಬಲ್ ವ್ಯವಸ್ಥೆ ಎಲ್ಲ ಮಾಡ್ಕೊಡೋಕ್ಕಾಗ್ತಿರ್ಲಿಲ್ಲ. ಸೆಡ್ ಮನೆ ಆದರೂ ಕೂಡ ನೆಲದಲ್ಲೇ ಓದ್ತಿದ್ದೆ. ಆ ಡ್ರೀಮು ನನ್ನ ಮಗಳ ಮೂಲಕ ನನಸಾಯಿತು. ವಿ ಎಲ್ ಎಫ್ ಸಂಸ್ಥೆಯಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಇಷ್ಟು ಎಜುಕೇಟೆಡ್ ಆದರೂ ಕೂಡ ನಾವು ಓದಬೇಕು, ಮಕ್ಳುಗಳಿಗೆ ಈ ಥರ ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋದು ಒಂದು ಕಾನ್ಫಿಡೆಂಟ್ ನಮಗೆ ಬಂದಿರಲಿಲ್ಲ. ಅವ್ರು ಬಂದು ಹೇಳಿದಾಗ ನಮಗೆ ಸ್ವಲ್ಪ ಸಪೋರ್ಟ್ ಆಯಿತು. ಹೌದು, ಇವ್ರು ಹೇಳಿದ್ದು ಕರೆಕ್ಟ್ ಅಲ್ವಾ, ನನಗಿದ್ದು ಡ್ರೀಮು ಒಂದೇ, ಇವ್ರು ಹೇಳಿದ್ದು ಒಂದೇ ಆಯಿತು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅವತ್ತಿನ ದಿನ ತೊಗೊಂಬಂದು ಇದನ್ನು ಟೇಬಲ್ ಹಾಕಿದ ತಕ್ಷಣ ಅವಳದು ಮಾರ್ಕ್ಸ್ ಎಲ್ಲ ತುಂಬ ಇನ್ಕ್ರೀಸ್ ಆಯಿತು. ಒಂದು ಇಂಟ್ರೆಸ್ಟು ಇರುತ್ತೆ, ಮತ್ತು ಅವಳದು ಏನೇ ಬುಕ್ಸ್ ಆಗಿರ್ಬೋದು, ಬ್ಯಾಗ್ ಆಗಿರ್ಬೋದು, ಅವಳು ರೀಡಿಂಗ್ ಥಿಂಗ್ಸ್ ಏನೇ ಆಗಿರ್ಬೋದು, ಏನೂ ಹುಡ್ಕಾಡಂಗಿಲ್ಲ. ಒಂದೊಂದು ಟೈಮಲ್ಲಿ ಹುಡ್ಕಾಡ್ತಿದ್ಲು, ಸ್ಕೇಲ್ ಇಲ್ಲ, ಪೆನ್ಸಿಲ್ ಇಲ್ಲ ಅಂತೇಳಿ. ಈಗ ಅದೆಲ್ಲ ತಪ್ಪಿತು. ತುಂಬ thanks V L F ಸಂಸ್ಥೆಗೆ. ನಾನು ಇವತ್ತು ಶಿಕ್ಷಣ ಚಾವಡಿನ ಸ್ಟಾರ್ಟ್ ಮಾಡಿದೆ ಊರಲ್ಲಿ. ಅಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ನಮ್ಮನೇಲಿ ಯಾವ ರೀತಿ ನನ್ನ ಮಗಳಿಗೆ ಟೇಬಲ್ನ ಹಾಕಿ ಅವ್ರಿಗೆ ರೀಡಿಂಗ್ ಕಾರ್ನರ್ನ ತಯಾರಿಸಿದೆ, ಅದೇ ರೀತಿ ಅವ್ರಿಗೂ ಮಾಹಿತಿ ಕೊಟ್ಟೆ. ಅಕ್ಕಪಕ್ಕದ ಮನೆಯವರು ತುಂಬ ಬಂದಿದ್ದರು, ಸ್ಟೂಡೆಂಟ್ಸ್ಗಳು ಬಂದಿದ್ದರು, ಅವ್ರಿಗೂ ಕೇಳಿಸಿದ್ರು. ಕೇಳಿಸಿದಾದ ತಕ್ಷಣ ಇವತ್ತಿನ ದಿನ ಶಿಕ್ಷಣ ಚಾವಡಿನಲ್ಲಿ ನಮ್ಮೂರಲ್ಲಿ ಇರುವಂಥ ಸಮಸ್ಯೆಗಳು ಮತ್ತು ಶಾಲೆಗಳಲ್ಲಿ ಆಗ್ಬೋದು, ಊರು ಗ್ರಾಮದಲ್ಲಿ ಏನು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ಗ್ರಾಮ ಪಂಚಾಯಿತಿ ಒಂದು ಏನು ಫೀಲ್ಡು, ಮಕ್ಕಳಿಗೆ ಆಟ ಆಡೋಕ್ಕೆ ಮೈದಾನ ಇರಲಿಲ್ಲ, ಮತ್ತು ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ, ಮತ್ತು ಊರಲ್ಲಿ ಫೀಲ್ಡ್ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡು ಅಲ್ಲಿ ಜಾಗ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಪಂಚಾಯತಿಗೊಂದು ಲೆಟರ್ ಬರೆದು ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಅದೇ ರೀತಿ ಒಂದು ಬಸ್ಸಲ್ಲಿ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆನೂ ಕೂಡ ನಮ್ಮೂರಲ್ಲಿ ಚೆನ್ನಾಗಿರಲಿಲ್ಲ. ಯಾಕೆಂದರೆ ತುಂಬ ಸ್ಟೂಡೆಂಟ್ಗಳಾಗ್ಬೋದು, ಟೀಚರ್ಗಳಾಗ್ಬೋದು, ಒಂದೊಂದು ಟೈಮಲ್ಲಿ ಹೋಗೋಕ್ಕೆ ಬರೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ಇದನ್ನು ಡಿಪೋ ಮ್ಯಾನೇಜರ್ಗೂ ಕೂಡ ಒಂದು ಲೆಟರ್ನ ನಾನು ಬರೆದಿದ್ದೀನಿ. ಮತ್ತು ಅಕ್ಕಪಕ್ಕದವರು ಕೂಡ ಒಪ್ಪಿ ಸೈನ್ ಮಾಡಿದ್ದಾರೆ. ನಮಗೂ ಅವಶ್ಯಕತೆ ಇದೆ, ಬಸ್ನ ಬಸ್ ಅವಶ್ಯಕತೆ ಇದೆ ಮಾಡಿ ಅಂತೇಳಿ ಅವರು ಒಪ್ಪಿ ಕೂಡ ಸಹಿ ಹಾಕಿದ್ದಾರೆ. ಮಕ್ಳಿಗೂ ಅಷ್ಟೇ ಫೀಲ್ಡ್ ಮತ್ತು ಈ ಬಸ್ಸಿನ ವ್ಯವಸ್ಥೆ ಎರಡನ್ನೂ ಕೂಡ ಶೀಘ್ರದಲ್ಲಿ ಇದನ್ನು ಸಂಬಂಧಪಟ್ಟವರಿಗೆ ತಲುಪಿಸಿ ಬೇಗ ವ್ಯವಸ್ಥೆ ಆಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.